ನಮಸ್ಕಾರ ವಿದ್ಯಾರ್ಥಿಗಳೇ, ಗಾದೆಗಳ ಸಾರಾಂಶ ವಿವರಣೆಯ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ಗಾದೆ ಕೂತು ಉಂಡರೆ ಕುಡಿಕೆ ಹೊನ್ನು ಸಾಲದು. ಈ ಗಾದೆಯನ್ನ ಪರೀಕ್ಷೆಯಲ್ಲಿ ಕೇಳಿದ್ರೆ ಯಾವ ರೀತಿಯಾಗಿ ವಿವರಣೆ ಸಹಿತವಾಗಿ ಬರಿಬೇಕು ಅನ್ನುವಂಥ ಮಾಹಿತಿಯನ್ನ ನಾನು ನಿಮ್ಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ವಿವರಣೆಗೆ ಹೋಗೋಣ. ನನ್ನಲ್ಲಿ ಬೇಕಾದಷ್ಟು ದುಡ್ಡಿದೆ, ನಾನೇಕೆ ಕೆಲಸ ಮಾಡಬೇಕು, ಹಾಯಾಗಿ ಇದ್ದು ಬಿಡುತ್ತೇನೆ ಎಂದುಕೊಳ್ಳುವ ಜನರು ನಮ್ಮ ಮಧ್ಯೆ ಇರುತ್ತಾರೆ. ಅವರು ತಮ್ಮಲ್ಲಿರುವ ಹಣವನ್ನು ಖರ್ಚು ಮಾಡುತ್ತಾ ಹೋಗುತ್ತಾರೆ. ಕ್ರಮೇಣ ಹಣವು ಕಡಿಮೆ ಆಗುತ್ತಾ ಹೋಗುತ್ತದೆ. ಕೊನೆಗೊಂದು ದಿನ ಮುಗಿದೇ ಹೋಗುತ್ತದೆ. ಯಾವುದೇ ಕೆಲಸ ಮಾಡದೆ, ಅಂದರೆ ಯಾವುದೇ ಸಂಪಾದನೆ ಮಾಡದೆ ಸದಾ ಉಣ್ಣುತ್ತಿರುವವನಿಗೆ ಕೊಪ್ಪರಿಗೆ ತುಂಬಾ ಹಣವಿದ್ದರೂ ಅದು ಸಾಲುವುದಿಲ್ಲ. ಒಂದಲ್ಲ ಒಂದು ದಿನ ಮುಗಿದೇ ಹೋಗುತ್ತದೆ. ದುಡಿಯದೆ ಹಣ ಸಂಪಾದನೆ ಮಾಡದೆ ಸೋಮಾರಿಯಾಗಿ ಜೀವನ ನಡೆಸುವವರಿಗೆ ಈ ಗಾದೆಯು ಅನ್ವಯವಾಗುತ್ತದೆ. ಒಂದು ಪೈಸೆಯನ್ನೂ ಸಂಪಾದನೆ ಮಾಡದೆ ಕೂತು ಉಣ್ಣುತ್ತಾ ಹೋದರೆ ಹಣವು ಖಾಲಿಯಾಗದೇ ಇರಲು ಸಾಧ್ಯವೇ? ಹೀಗೆ ಕೂತು ಉಣ್ಣುವವನ ಬಳಿಯಲ್ಲಿ ಹಣ ಎಷ್ಟಿದ್ದರೇನು? ಕೊನೆಗೊಂದು ದಿನ ಅಯ್ಯೋ ನನ್ನ ಬಳಿ ಒಂದು ಪೈಸೆ ನಯಾ ಪೈಸೆಯೂ ಇಲ್ಲ, ಖರ್ಚಿಗೇನು ಮಾಡಲಿ ಎಂದು ಅವನು ಚಡಪಡಿಸುತ್ತಾನೆ. ಸೋಮಾರಿಯಾಗಿ ಕಾಲ ಕಳೆಯುತ್ತಾ ತಿಂದು ಉಂಡು ಮೋಜು ಮಾಡುವವರ ಬಳಿಯಲ್ಲಿ ಕುಡಿಕೆಯಲ್ಲ, ಕೊಪ್ಪರಿಗೆಯಷ್ಟು ಹಣವಿದ್ದರೂ ಕೊನೆಗೊಂದು ದಿನ ಅವರಿಗೆ ಸಾಲದೇ ಹೋಗುತ್ತದೆ. ಇದೇ ಕೂತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು ಎಂಬ ಗಾದೆಯ ತಿರುಳು. ಧನ್ಯವಾದಗಳು ವಿದ್ಯಾರ್ಥಿಗಳೇ.